Hi viewers, welcome back to my channel Govitha designers. ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಪಕ್ಕದಲ್ಲಿರೋ ಬೆಲ್ ಐಕಾನ್ ಪ್ರೆಸ್ ಮಾಡಿ. ನಾನು ಹಾಕೋ ಪ್ರತಿ ಹೊಸ ವೀಡಿಯೋಸ್ ನೋಟಿಫಿಕೇಷನ್ ನಿಮಗೆ ಬರ್ತಾ ಇರುತ್ತೆ. ಯಾವ ವೀಡಿಯೋಸ್ ಕೂಡ ಮಿಸ್ ಮಾಡದೆ ನೋಡ್ಬೋದು. ಹಾಗೆ ಲೈಕ್, ಕಮೆಂಟ್, ಶೇರ್ ಮಾಡಿ ಫ್ರೆಂಡ್ಸ್. Thank you. ನಮಸ್ತೆ ಸ್ನೇಹಿತರೆ, ಬನ್ನಿ ಇವತ್ತು ನಾನು ನಿಮಗೆ ಕ್ರೋಶದಲ್ಲಿ ಒಂದು ಸಿಂಪಲ್ ಡಿಸೈನ್ ಹೇಳ್ಕೊಡ್ತೀನಿ. ಅಂದರೆ ಬೇಸಿಕ್ಕಾಗಿ ಕಲಿತಿರೋರಿಗೆ ಬೇಸಿಂದನೇ ಪರ್ಫೆಕ್ಟಾಗಿರಬೇಕಲ್ವ, ಅದಕ್ಕೆ ನಿಮಗೆ ಈ ಥರ ಕ್ರೋಶ ಆರ್ಚ್ಗಳಿಲ್ಲದೆ ಬರೇ ಬೀಡ್ಸ್ ಯೂಸ್ ಮಾಡಿ ಸಿಂಪಲ್ಲಾಗಿ ಮಾಡೋ ಅಂಥ ಒಂದು ಡಿಸೈನ್ ಹೇಳ್ಕೊಡ್ತೀನಿ. ನಿಮಗೆ ಲಾಸ್ಟ್ ವೀಡಿಯೋದಲ್ಲಿ ಈ ಈ ವಿಡಿಯೋ ಹಾಕಿದ್ದೆ ಅಲ್ವಾ, ನಿಮಗೆ ಹೇಗೆ ಆರ್ಚ್ ಹಾಕಬೇಕು, ಹೇಗೆ ಮನೆಗಳನ್ನ ಹಾಕ್ಕೋಬೇಕಂತ. ಅದೇ ಥರ ಇವತ್ತು ಮನೆಗಳು ಹಾಕಬೇಕು, ಆದರೆ ಆರ್ಚ್ ಹಾಕೋ ಅವಶ್ಯಕತೆ ಇಲ್ಲ. ನಾನು ನಿಮಗೆ ಸಿಂಪಲಾಗಿ ಅಂದರೆ ಸಿಂಪಲಾಗಿ ಫಸ್ಟ್ ಕಲಿಯೋರಿಗೆ ಅಂತ ಇದು ವಿಡಿಯೋ, ಅಂಥವರಿಗೋಸ್ಕರ ನಾನು ಮಾಡ್ತಾಯಿದ್ದೀನಿ. ಬೀಡ್ಸ್ ಯೂಸ್ ಮಾಡ್ತಾಯಿದ್ದೀನಿ ನೋಡಿ, ಯಾವ ಸೈಜ್ ಬೀಡ್ಸ್ ಅಂತ ನೋಡಿ, ಈ ಸೈಜ್ ಬೀಡ್ಸನ್ನು ಯೂಸ್ ಮಾಡ್ತಾಯಿದ್ದೀನಿ. ಬೀಡ್ಸ್ ಯೂಸ್ ಮಾಡಿ ಸಿಂಪಲ್ಲಾಗಿ ಯಾವುದೇ ಥರ ಆರ್ಚ್ಗಳಿಲ್ಲದೆ ಬರೇ ಚೈನ್ ಹಾಕಿಬಿಟ್ಟು ಸಿಂಪಲ್ಲಾಗಿ ಹಾಕೋದು ಹೇಗೆ ಫಸ್ಟ್ ಕಲಿಯೋರಿಗಿದು ವಿಡಿಯೋ ನೋಡಿ. ಯಾವಾಗಲೂ ಹೇಳೋ ಹಾಗೆ ಈ ಥರ ಒಂದು ಚೈನ್ ತೊಗೊಂಡು ಲಾಕ್ ಹಾಕ್ಕೊಂಬಿಡಿ. ನೋಡಿ, ನಾನು ಎಂಟೆಳೆ ದಾರ ತೊಗೊಂಡಿದ್ದೀನಿ ಮತ್ತು ಟೆನ್ ನಂಬರ್ ನೀಡ್ಲು ತೊಗೊಂಡಿದ್ದೀನಿ ಕ್ರೋಶ. ಈ ಥರ ಎರಡು ಸತಿ ದಾರ ತೊಗೊಂಡು ಲಾಕ್ ಮಾಡ್ಕೋಬೇಕಾಯ್ತಾ. ಬರೀ ಸಿಂಗಲ್ ಲಾಕು ಪ್ರಯೋಜನ ಇಲ್ಲ. ಯಾವಾಗಾದರೂ ಬಟ್ಟೆ ಸೀರೆ ಎಲ್ಲ ತೆಳು ಇರುತ್ತಲ್ವ, ಹಿಂಜ್ಬಿಟ್ಟು ಈ ಕಡೆ ಬಂದುಬಿಡುತ್ತೆ. ಅದಕ್ಕೆ ಎರಡು ಸತಿ ಲಾಕ್ ಮಾಡ್ಕೊಳ್ಳೋದು ಹ್ಯಾಬಿಟ್ ಮಾಡಿ. ಮೂರು ಸತಿನೂ ಮಾಡ್ಕೊಳ್ಳೋದ್ರೆ ಮಾಡ್ಕೋಬೋದು, ಅದು ನಿಮ್ಮ ಇಷ್ಟ. ಆದರೆ ತೀರಾ ಜಾಸ್ತಿ ಈ ಕಡೆ ಬರಬೇಡಿ, ಡಿಸೈನ್ ಹಾಳಾಗಿಬಿಡುತ್ತೆ. ನೋಡಿ, ಈ ಥರ ದಾರ ನೀಡಲಲ್ಲಿ ಎಳೆದ್ಬಿಟ್ಟು ಸೆಟ್ ಮಾಡ್ಕೊಬೇಕಾಯ್ತಾ. ನೋಡಿ, ಈ ಥರ ನಾಲ್ಕು ಚೈನ್ ತಗೊಳ್ತೀನಿ ನಾನು. ನಾನು ಎಷ್ಟು ಎಳೆ ದಾರ ತೊಗೊಂಡ್ರು ಅಂದರೆ ಎಷ್ಟು ಎಳೆ ಅಂದರೆ ಜಾಸ್ತಿ ಎಳೆಲ್ಲ ತಗೊಳ್ಳಲ್ಲ, ಎಂಟೇ ಲಾಸ್ಟು, ಐದು ಆರು ಏಳು ಎಂಟು ಅಂದರೆ ಟೆನ್ ನಂಬರ್ ನೀಡಲನ್ನ ಯೂಸ್ ಮಾಡ್ತೀನಿ. ನೋಡಿ, ನಾಲ್ಕು ಚೈನ್ ಹಾಕ್ಕೊಂಡೆ ನಾನು. ನಾಲ್ಕು ಚೈನ್ ಹಾಕ್ಕೊಂಬಿಟ್ಟು ಆ ಚೈನು ಕರೆಕ್ಟಾಗಿ ಎಷ್ಟು ಉದ್ದ ಬರುತ್ತೆ ಅದನ್ನು ಎಳೆದು ಆ ಕಡೆ ಮುಂದೆ ತಗೊಳ್ಬೇಡಿ, ಮತ್ತು ತುಂಬ ಲೂಸಾಗಿಯೂ ಇಟ್ಕೋಬೇಡಿ. ಆರಾಮಾಗಿ ಅದೆಷ್ಟು ಉದ್ದ ಬರುತ್ತೋ ಅಷ್ಟೇ ಉದ್ದ ಜಾಗಕ್ಕೆ ಇಟ್ಕೋಬೇಕು ನೀವು. ಅಷ್ಟೇ ಉದ್ದ ಜಾಗಕ್ಕೆ ಇಟ್ಕೊಂಡು ನೋಡಿ, ನೀಡಲಿಂದ ನೀವು ಎಷ್ಟು ಉದ್ದ ಜಾಗ ಕರೆಕ್ಟಾಗಿದೆಯೋ ಅಷ್ಟೇ ಉದ್ದಕ್ಕೆ ಇಟ್ಬಿಟ್ಟು ಚುಚ್ಚಿ ಲಾಕ್ ಮಾಡ್ಕೊಳ್ಳಿ ಆಯಿತಾ. ಯಾವುದೇ ಕಾರಣಕ್ಕೂ ನೋಡಿ, ಸೀರೆ ಎಲ್ಲ ಡಿಸೈನ್ ಎಷ್ಟೇ ಚೆಂದ ಹಾಕಿದರೂ ಕೂಡ ಹಿಂಚ್ಕೊಂಡು ಇದ್ಬಿಟ್ರೆ ಏನು ಪ್ರಯೋಜನ ಅಲ್ವಾ, ಚೆನ್ನಾಗಿ ಕಾಣಿಸೋದಿಲ್ಲ. ಅದಕ್ಕೆ ಯಾವಾಗಲೂ ಪರ್ಫೆಕ್ಟಾಗಿ ಕೆಲಸ ಮಾಡೋದನ್ನು ಮೇಂಟೈನ್ ಮಾಡಿ ಸ್ಟಾರ್ಟಿಂಗಿಂದನೇ.
ನಾನೀಗ ನೋಡಿ ಕರೆಕ್ಟ್ ಅಳತೆಗೆ ಇಟ್ಕೊಂಡ್ಬಿಟ್ಟು ಲಾಕ್ ಮಾಡ್ತಾಯಿದ್ದೀನಿ. ಲಾಕ್ ಮಾಡೋದು ಹೇಗೆ ಅಂತೆಲ್ಲ ನಿಮಗೆ ತೋರಿಸಿದ್ದೀನಲ್ವ, ಚೈನ್ ಹಾಕೋದು ಹೇಗೆ ಎಲ್ಲ ನಿಮಗೆ ನಾನು ವೀಡಿಯೋಸ್ ಮಾಡಿದ್ದೀನಿ, ಹೋಗಿ ಪ್ಲೇಲಿಸ್ಟಲ್ಲಿ ಚೆಕ್ ಮಾಡಿ. ಕ್ರೋಶ ಬೇಸಿಕ್ಕಿಂದ ಹೇಗೆ ದಾರ ಸುತ್ತಬೇಕು, ಏನೇನು ಐಟಮ್ ಬೇಕು ನೋಡಿ. ಈ ಥರ ನಾನು ಬೀಡ್ಸ್ ಯೂಸ್ ಮಾಡಿ ಡಿಸೈನ್ ಮಾಡ್ತಾಯಿದ್ದೀನಿ. ಒಂದು ಬೀಡ್ಸ್ ಹಾಕಿದೆ, ಅದು ಕೂಡ ಕರೆಕ್ಟ್ ಎಷ್ಟು ಅಳತೆಗೆ ಬರುತ್ತೆ ಅಷ್ಟೇ ಅಳತೆಗೆ ಆ ನೀಡಲನ್ನು ಕರೆಕ್ಟ್ ಸ್ಟ್ರೈಟಾಗಿ ಇಟ್ಟು ನೋಡಿ ಗೊತ್ತಾಗುತ್ತೆ. ಆ ಥರ ಸ್ಟ್ರೈಟಾಗಿ ಇಟ್ಟು ನೋಡುವಾಗ ನಿಮಗೆ ಗೊತ್ತಾಗುತ್ತೆ ಎಷ್ಟು ಅಳತೆಗೆ ಬರುತ್ತೆ ಅಂತ. ಅಷ್ಟೇ ಅಳತೆಗೆ ಚುಚ್ಕೊಬೇಕು ನೀವು, ಸರಿನಾ? ನೋಡಿ ಕರೆಕ್ಟಾಗಿ ಅಬ್ಸರ್ವ್ ಮಾಡಿ ಎಷ್ಟು ಅಳತೆಗೆ ಇಟ್ಕೊಳ್ತಿದ್ದೀನಿ ಅಂತ. ನೋಡಿ ಅದು ಎಷ್ಟು ಉದ್ದ ಬರುತ್ತೋ ಅಷ್ಟೇ ಉದ್ದಕ್ಕೆ ಕರೆಕ್ಟಾಗಿ ಇಟ್ಕೊಂಡ್ಬಿಟ್ಟು ಚುಚ್ಚಿಬಿಟ್ಟು ಲಾಕ್ ಮಾಡ್ಕೊಳ್ಳಿ. ನೋಡಿ ಲಾಕ್ ಮಾಡ್ತಾಯಿದ್ದೀನಿ. ಕೆಲವೊಮ್ಮೆ ಚುಚ್ಚಿಬಿಟ್ಟು, ಕೆಲವೊಮ್ಮೆ ಡೈರೆಕ್ಟಾಗಿ ನೀಡಲ್ನ ಇದುಂಟಲ್ಲ ಬೀಡ್ಸು ಬೀಡ್ಸ್ ಲಾಕ್ ಮಾಡಿಬಿಟ್ಟು ಚುಚ್ತಾರೆ. ಅದು ಮಾ ಹೇಳ್ಕೊಡ್ತೀನಿ ನಿಮಗೆ, ಬೇರೆ ಬೇರೆ ಡಿಸೈನಲ್ಲಿ ಯೂಸ್ ಆಗುತ್ತೆ. ಈ ಡಿಸೈನಿಗೇನು ಯೂಸ್ ಆಗೋಲ್ಲ, ಡೈರೆಕ್ಟ್ ಬಟ್ಟೆಗೆ ಚುಚ್ಕೋಬೋದು. ನೋಡಿ ನಾನು ಮೂರಿಂದ ನಾಲ್ಕು ಬೀಡ್ಸ್ ಹಾಕ್ಕೊಳ್ತಿದ್ದೀನಿ ಒನ್ ಬೈ ಒನ್ನು. ಮತ್ತು ನೀವು ಎಷ್ಟು ಬೇಕಾದರೂ ಬೀಡ್ಸ್ ಯೂಸ್ ಮಾಡ್ಬೋದು, ಅದು ನಿಮಗೆ ಬಿಟ್ಟಿದ್ದು. ಹಾಗಂತ ತುಂಬ ತೀರ ಉದ್ದಕ್ಕೂ ಬೀಡ್ಸ್ ಹಾಕೊಂಡೋದ್ರೆ ಮಧ್ಯೆ ಕುಚ್ಚು ಹಾಕೋದು ತುಂಬ ಗ್ಯಾಪ್ ಇದ್ಬಿಡುತ್ತಲ್ವ. ಅಥವಾ ನೀವು ಈ ಥರ ಎರಡು ಬೀಡ್ಸು ಮೂರು ಬೀಡ್ಸು ಹಾಕಿ ಮಧ್ಯದಲ್ಲಿ ಆರ್ಚ್ಗಳು ಹಾಕಿ ಆಮೇಲೆ ಡಿಸೈನ್ಗಳನ್ನ ಮಾಡ್ಬೋದು. ನೋಡಿ ನಾನು ಒನ್ ಬೈ ಒಂದು ನಾಲ್ಕು ಬೀಡ್ಸ್ ಹಾಕ್ಕೊಳ್ತಾ ಇದ್ದೀನಿ. ನೀವು ಕೂಡ ನಾಲ್ಕೇ ಹಾಕಿ, ಅಂದರೆ ಇವಾಗ ಕಲಿಯುವಾಗ ಹಾಕಿ. ನಾನು ನಾಲ್ಕು ಬೀಡ್ಸು ಮತ್ತು ಒಂದು ಬೇಬಿ ಕುಚ್ಚು, ನಾಲ್ಕು ಬೀಡ್ಸು ಒಂದು ಬೇಬಿ ಕುಚ್ಚು, ಆ ಥರ ಬರೋ ಹಾಗೆ ಹಾಕ್ತಾಯಿದ್ದೀನಿ ಡಿಸೈನು. ಇದು ಬೇಸಿಕ್ಕು, ನಿಮಗೆ ಬೇರೆ ಏನು ಮಾಡಬೇಕಂತೇನಿಲ್ಲ, ಸಿಂಪಲ್ಲಾಗಿ ಕೂಡ ಗ್ರ್ಯಾಂಡಾಗಿ ಕಾಣಿಸುತ್ತೆ. ಬೀಡ್ಸ್ ಇದೆಯಲ್ಲ, ನೀವು ಆ್ಯಂಟಿಕ್ ಬೀಡ್ಸ್ ಯೂಸ್ ಮಾಡಬೇಡಿ ಆಯಿತಾ, ಈ ಥರ ಶೈನಿಂಗ್ ಬೀಡ್ಸ್ ಯೂಸ್ ಮಾಡಿ. ಶೈನಿಂಗ್ ಬೀಡ್ಸು ಕಲರ್ ಹೋಗಲ್ಲ. ಅದೇ ಆ್ಯಂಟಿಕ್ ಬೀಡ್ಸ್ ಎಲ್ಲ ಯೂಸ್ ಮಾಡಿಬಿಟ್ರೆ ಕಲರೆಲ್ಲ ಹೋಗುತ್ತೆ, ಚೆನ್ನಾಗಿರಲ್ಲ, ಡಿಸೈನು ಬೇಗ ಹಾಳಾಗಿಬಿಡುತ್ತೆ. ನೀರಿಗೆಲ್ಲ ಹಾಕಿ ತೊಳಿತೀರಲ್ಲ, ಹಾಳಾಗಿಬಿಡುತ್ತೆ, ಪ್ರಯೋಜನ ಇಲ್ಲ. ಈ ಥರ ಶೈನಿಂಗ್ ಬೀಡ್ಸ್ ಹಾಕಿದರೆ ಇದು ಶೈನಿಂಗ್ ಹೋಗೋದಿಲ್ಲ, ಚೆನ್ನಾಗಿರುತ್ತೆ ಆಯಿತಾ. ನೀವು ರೌಂಡ್ ಬೀಡ್ಸೇ ಯೂಸ್ ಮಾಡಬೇಕನ್ನೋ ಅಗತ್ಯ ಏನಿಲ್ಲ, ಬೇಕಾದಷ್ಟು ಡಿಸೈನ್ಸ್ ಎಲ್ಲ ಬರುತ್ತೆ ಬೀಡ್ಸ್ಗಳಲ್ಲಿ, ಯಾವುದೇ ಥರ ಬೀಡ್ಸ್ ಕೂಡ ಯೂಸ್ ಮಾಡ್ಬೋದು ನೀವು. ಆಮೇಲೆ ನಿಮ್ಮ ಟ್ಯಾಲೆಂಟ್ ಮೇಲೆ ಹೋಗುತ್ತೆ. ನಾನು ನಿಮಗೆ ಫಸ್ಟ್ ವೀಡಿಯೋದಲ್ಲಿ ತೋರಿಸಿದ್ದೆ ಅಲ್ವಾ, ಯಾವ್ಯಾವ ಥರ ಯಾವ್ಯಾವ ಟೈಪಿದು ಬೀಡ್ಸ್ಗಳೆಲ್ಲ ಸಿಗುತ್ತೆ ಅಂತ. ಆ ಥರ ಬೀಡ್ಸ್ಗಳೆಲ್ಲ ಯೂಸ್ ಮಾಡ್ಕೊಳ್ತಾ ಹೋಗ್ಬೋದು. ಆದರೆ ನೀವು ಕುಚ್ಚಿಗೆ ಮ್ಯಾಕ್ಸಿಮಮ್ ಶೈನಿಂಗ್ ಬೀಡ್ಸೇ ಯೂಸ್ ಮಾಡಿ. ಮತ್ತು ಆರಿ ವರ್ಕಿಗೆ ಯೂಸ್ ಮಾಡೋಂಥ ಬೀಡ್ಸ್ಗಳೆಲ್ಲ ಯೂಸ್ ಮಾಡ್ತಾರೆ, ಮಾಡಲ್ಲ ಅಂತೇನಲ್ಲ, ಅದೆಲ್ಲ ನಿಮಗೆ ಡಿಸೈನ್ ಮೇಲೆ ಡಿಪೆಂಡ್ ಆಗುತ್ತೆ, ಹೇಗೆ ಬೇಕಾದರೂ ಯೂಸ್ ಮಾಡ್ಬೋದು. ಅದೆಲ್ಲ ಕ್ರಿಯೇಟಿವಿಟಿ.
ಮತ್ತು ನೀವು ಕಲರ್ ಹೋಗೋ ಬೀಡ್ಸ್ ಎಲ್ಲ ಹಾಕಿಬಿಟ್ಟು ಆ ಸೀರೆ ಕಳೆನೇ ಹೊರಟೋಗ್ಬಿಡುತ್ತೆ, ಚೂರು ಚೆನ್ನಾಗಿ ಕಾಣಿಸೋದಿಲ್ಲ. ನೀವು ಫಸ್ಟ್ ಬೇಸ್ ಹೇಗೆ ಅಂತ ಗೊತ್ತಾಗ್ಬಿಟ್ರೆ ಆಮೇಲೆ ನಿಮಗೆ ನಿಮ್ಮದೇ ಆದ ಕ್ರಿಯೇಟಿವಿಟಿ ಇರುತ್ತೆ. ಕಲಿಯೋವರೆಗೂ ಮಾತ್ರ, ಕಲಿಯೋವರೆಗೂ ಎಲ್ಲ ಕೆಲಸನೂ ಕಷ್ಟನೇ, ಕಲ್ತ ಮೇಲೆ ಎಲ್ಲ ಕೆಲಸನೂ ಸುಲಭನೇ. ಅದಕ್ಕೆ ಏನಾದರೂ ಹೆಣ್ಮಕ್ಳು ಮನೆಯಲ್ಲಿ ಕಲಿತಾನೇ ಇರಬೇಕು, ಸಾಯೋವರೆಗೂ ಕಲಿಯೋದಿದ್ದೇ ಇರುತ್ತೆ. ಹೆಣ್ಮಕ್ಳಿಗೆ ಏನು ಕೊರತೆ ಇಲ್ಲ. ಅಡುಗೆಯಿಂದ ಹಿಡಿದು ಮನೆ ಕೆಲಸದಿಂದ ಹಿಡಿದು ಎಲ್ಲ ಕೆಲಸನೂ ಕಲಿತಾನೇ ಇರಬೇಕು. ಯಾವ ಕೆಲಸ ಕೂಡ ಕಲ್ತಾಗಿದೆ, ನಾನು ಪರ್ಫೆಕ್ಟ್ ಇದ್ದೀನಿ ಅಂತ ಹೇಳೋಕ್ಕೆ ಸಾಧ್ಯನೇ ಇಲ್ಲ. ನಾ ಯಾರು ಯಾವತ್ತೂ ಯಾವ ವಿಷಯದಲ್ಲೂ ಪರ್ಫೆಕ್ಟಾಗಿರೋಕ್ಕೆ ಸಾಧ್ಯನೇ ಇಲ್ಲ. ಯಾವ ವಿಷಯದಲ್ಲಾದರೂ ಕೊರತೆಗಳಿದ್ದೇ ಇರುತ್ತೆ. ಹಾಗಂತ ಏನು ಟ್ಯಾಲೆಂಟ್ ಇಲ್ಲ ಅಂತ ಅಲ್ಲ, ಟ್ಯಾಲೆಂಟೆಡ್ ಆಗಿರ್ತಾರೆ. ಎಲ್ರಿಗಿಂತ ಜಾಸ್ತಿ ಹೆಣ್ಮಕ್ಳೇ ಟ್ಯಾಲೆಂಟು. ಅದಕ್ಕೆ ಯಾವಾಗಲೂ ಈ ಥರ ಕ್ರಿಯೇಟಿವಿಟಿಲಿ ಹೆಣ್ಮಕ್ಳು ತೊಡಗಿರ್ತಾರೆ. ನೋಡಿ ಹೇಗೆ ಕಾಣಿಸ್ತಾ ಉಂಟು ನೋಡಿ. ಫಸ್ಟ್ ಲೈನ್ ಇದು ನಾಲ್ಕು ಬೀಡ್ಸ್ ಹಾಕಿದ್ದೀನಿ. ಫಸ್ಟ್ ಲೈನ್ ಇದೆಯಲ್ಲ ಅದು ಕುಚ್ಚು ಕಟ್ಕೊಳ್ಳಿಕ್ಕೆ, ಬೇಬಿ ಕುಚ್ಚು ಕಟ್ಕೊಳ್ಳಿಕ್ಕೆ ಅಲ್ಲೊಂದು ಕುಚ್ಚು. ಈಗ ನಾಲ್ಕು ಬೀಡ್ಸ್ ನಂತರ ಮತ್ತೆ ನಾಲ್ಕು ಚೈನ್ ಹಾಕ್ಕೊಳ್ಳಿ. ಅಲ್ಲಿ ಒಂದು ಕುಚ್ಚು ಕಟ್ಟಲಿಕ್ಕೆ, ಬೇಬಿ ಕುಚ್ಚು. ಇದಕ್ಕೆಲ್ಲ ನಾನು ಕುಚ್ಚು ಕಟ್ಟಿ ತೋರಿಸೋದಿಲ್ಲ ನಿಮಗೆ, ನೆಕ್ಸ್ಟ್ ಕ್ಲಾಸಿಂದ ಸ್ಟಾರ್ಟ್ ಮಾಡ್ತೀನಿ ಬೇಬಿ ಕುಚ್ಚು ಹೇಗೆ ಕಟ್ಟೋದು ಅಂತ ಫಸ್ಟು ಹೇಳಿಕೊಟ್ಟು, ಮತ್ತು ಬೇಬಿ ಕುಚ್ಚಿಗೆ ದಾರ ಹೇಗೆ ಸುತ್ಕೋಬೇಕು ಅದೆಲ್ಲ ನಿಮಗೆ ಹೇಳ್ಕೊಡ್ತೀನಿ ಆಯಿತಾ. ಫಸ್ಟು ಬೇಬಿ ಕುಚ್ಚಿದು ಈಗ ಬೇಸ್ ಹೇಗೆ ಹೇಳ್ಕೊಟ್ಟೆ ಇದನ್ನು, ಇದಕ್ಕೆ ಏನೆಲ್ಲ ಐಟಮ್ ಬೇಕು, ಯಾವ ನೀಡ್ಲು ಬೇಕು, ಯಾವ ಥರ ದಾರ ಸುತ್ಕೋಬೇಕು, ಮತ್ತು ಹೇಗೆ ಹಿಡ್ಕೋಬೇಕು ಥ್ರೆಡ್ಡನ್ನಾಗಲಿ ನೀಡಲ್ನಾಗಲಿ ಹೇಗೆ ಹಿಡ್ಕೊಬೇಕು, ಹೇಗೆ ಚೈನ್ ಹಾಕಬೇಕು, ಹೇಗೆ ಕ್ರೋಶ ಸಿಂಗಲ್ಲು ಹಾಫು ಎಲ್ಲ ಹೇಳ್ಕೊಟ್ಟೆ. ಆ ಥರ ಕ್ರೋಶ ಹೇಗೆ ಹಾಕಬೇಕು, ಕಂಬಗಳು ಮನೆಗಳು ಆರ್ಚ್ಗಳು ಹೇಗೆ ಹಾಕಬೇಕು ಅಂತ ಹೇಳ್ಕೊಟ್ಟೆ ಅಲ್ವಾ. ಅದೇ ಥರನೇ ಬೇಬಿ ಕುಚ್ಚಲ್ಲಿ ಕೂಡ ನಿಮಗೆ ಎಷ್ಟು ಯಾವ ಥರ ಸೂಜಿ ಬೇಕಾಗುತ್ತೆ, ಮತ್ತು ಅದಕ್ಕೆ ಎಷ್ಟು ಎಳೆ ದಾರನ ಸುತ್ಕೋಬೇಕು, ಹೇಗೆ ಸುತ್ಕೋಬೇಕು, ಮತ್ತು ಹೇಗೆ ಕಟ್ ಮಾಡ್ಕೊಬೇಕು, ಮತ್ತು ಅದು ಹೇಗೆ ನೀಟಾಗಿ ಇರಬೇಕು, ಅದನ್ನು ಐರನ್ನೆಲ್ಲ ಮಾಡ್ಕೋಬೇಕಾಗತ್ತೆ. ನನ್ನ ಹತ್ರ ಒಂದು ಐರನಿಂಗ್ ಮಷಿನ್ ಇದೆ, ಅದರಲ್ಲೇ ಐರನ್ ಮಾಡ್ಕೊಳ್ತೀನಿ ನಾನು. ಕೆಲವ್ರು ಏನು ಮಾಡ್ತಾರೆ ಅಂದರೆ ಬಟ್ಟೆ ಬಟ್ಟೆ ಐರನ್ ಮಾಡೋ ಐರನ್ ಮಷಿನ್ನಲ್ಲಿ ದಾರನ ಐರನ್ ಮಾಡ್ಕೊಳ್ತಾರೆ. ಯಾಕೆಂದರೆ ರೋಲಲ್ಲಿ ಸುತ್ತಿರುತ್ತಲ್ವ, ಬಿಚ್ಚುವಾಗ ಅದು ಹೀಗೆ ಎಂಥ ವೇವಿಯಾಗಿರುತ್ತೆ, ನೀಟಾಗಿ ಕಾಣಲ್ಲ. ಕೆಲವರು ಟೈಟಾಗಿ ಸುತ್ಕೊಳ್ತಾರಲ್ವ ದಾರನ, ಅರವತ್ತೇಳೆ ಎಪ್ಪತ್ತೇಳೆ ನೂರೇಳೆ ಎಲ್ಲ ಮಾಡ್ಕೊಳ್ಳುವಾಗ ಆವಾಗಲೇ ಅದು ಹಾಕಿ ಸ್ವಲ್ಪ ಹೊತ್ತು ಬಿಟ್ಬಿಡ್ತಾರೆ, ಅದು ಅಲ್ಲಿಗೆ ಐರನ್ ಥರ ಆಗಿ ಕೂತ್ಕೊಂಡಿರುತ್ತೆ. ಅದನ್ನೆಲ್ಲ ನಿಮಗೆ ಟಿಪ್ಸು ಸಮೇತ ಹೇಳ್ಕೊಡ್ತೀನಿ ನಾನು, ಬೇಬಿ ಕುಚ್ಚು ಹೇಗೆ ಹಾಕೋದು ಅಂತ ಪ್ರತಿ ಟಿಪ್ಸು ಕೂಡ ಹೇಳ್ಕೊಡ್ತೀನಿ. ವಿಡಿಯೋನ ಯಾವುದೇ ಕಾರಣಕ್ಕೂ ಮಿಸ್ ಮಾಡದೆ ನೋಡಿ, ಅರ್ಧಂಬರ್ಧ ವೀಡಿಯೋ ನೋಡಬೇಡಿ, ಫುಲ್ ವೀಡಿಯೋನ ನೋಡಿ. ನಿಮಗೆ ಪ್ರತಿ ಟಿಪ್ಸು ಸಮೇತ ನಾನು ನಿಮಗೆ ಎಕ್ಸ್ಪ್ಲೇನ್ ಮಾಡ್ತೀನಿ.
ಆವಾಗ ನಿಮಗೆ ಕ್ಲಿಯರಾಗಿ ಕಲಿಬೋದು. ಏನು ಟಿಪ್ಸ್ ಹೇಳ್ಕೊಡ್ದೆ ಸುಮ್ಮನೆ ಹಿಂಗಾಕಿ ಹಾಗಾಕಿ ಅಂತ ಹೇಳ್ತಾ ಹೋದರೆ ಏನು ಪ್ರಯೋಜನ ಅಲ್ವಾ? ಹೇಗೆ ಮ್ಯಾನೇಜ್ ಮಾಡಬೇಕು, ಯಾವುದನ್ನು ಯೂಸ್ ಮಾಡಬೇಕು, ಬೀಡ್ಸ್ ಆಗಲಿ ದಾರ ಆಗಲಿ ನೀಡ್ಲಾಗಲಿ ಹೇಗೆ ಯೂಸ್ ಮಾಡಬೇಕು, ಯಾವುದು ಯೂಸ್ ಮಾಡಬೇಕು ಅದೆಲ್ಲ ಕರೆಕ್ಟಾಗಿ ಹೇಳಿದ್ರೇ ಅಲ್ವಾ ನಿಮಗೂ ಕೂಡ ಅರ್ಥ ಆಗೋದು. ಅದಕ್ಕೆ ಅರ್ಥ ಆಗೋ ಹಾಗೆ ಹೇಳ್ಕೊಡ್ಬೇಕಂತಲೇ ಕ್ಲಾಸ್ ಕೊಡ್ತಾಯಿದ್ದೀನಿ. ಒನ್ ಬೈ ಒನ್ ಕ್ಲಾಸು ಹಾಕ್ತಾನೇ ಇದ್ದೀನಿ ನಾನು. ಹಾಗೆ ಆರಿ ಎಂಬ್ರಾಯ್ಡ್ರಿ ಫ್ರೀ ಕ್ಲಾಸಸ್ಸನ್ನು ಕೊಡ್ತಾಯಿದ್ದೀನಿ. ಆಲ್ರೆಡಿ ತುಂಬ ಕ್ಲಾಸ್ ಕೊಟ್ಟಿದ್ದೀನಿ. ಯಾರಿಗೆಲ್ಲ ಆಸಕ್ತಿ ಇದೆ ಹೋಗಿ ಕಲೀರಿ. ನನ್ನ ಚಾನಲಲ್ಲಿ ಪ್ಲೇಲಿಸ್ಟ್ ಮಾಡಿ ಹಾಕಿದ್ದೀನಿ. ಕ್ರೋಶ ಬೇರೆ ಮತ್ತು ಆರಿ ಎಂಬ್ರಾಯ್ಡ್ರಿ ಬೇರೆ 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 ನಾನು ಕ್ಲಾಸನ್ನು ಹೇಳ್ಕೊಡ್ತಾಯಿದ್ದೀನಿ. ಎರಡೂ ಕ್ಲಾಸನ್ನು ಪ್ಲೇಲಿಸ್ಟ್ ಮಾಡಿ ಹಾಕಿದ್ದೀನಿ, ಹೋಗಿ ಚೆಕ್ ಮಾಡಿ. ಯಾರಿಗೂ ಗೊತ್ತಾಗಿಲ್ಲ ಅಂದರೆ ಈಗ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕು ಕೂಡ ಕೊಟ್ಟಿರ್ತೀನಿ, ಹೋಗಿ ಚೆಕ್ ಮಾಡ್ಕೋಬೋದು. ಆಸಕ್ತಿ ಇದ್ದವರು ಕಲಿಬೋದು. ಹಾಗೆ ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಲೈಕ್ ಮಾಡಿ, ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ, ಓಕೆನಾ? ನೀವು ಸಪೋರ್ಟ್ ಎಷ್ಟು ಜಾಸ್ತಿ ಮಾಡ್ತಾ ಹೋಗ್ತೀರೋ ಅಷ್ಟು ಕ್ರಿಯೇಟಿವಿಟಿ ನನ್ನಲ್ಲಿ ಬರುತ್ತೆ. ಸಪೋರ್ಟ್ ಇಲ್ಲ ಅಂದರೆ ನನಗೂ ಒಂಥರ ಬೇಜಾರಾಗ್ಬಿಡುತ್ತೆ. ಸಪೋರ್ಟ್ ಮಾಡಿದರೆ ಒಂಥರ ಉತ್ಸಾಹ ಅಲ್ವಾ? ಯಾವ ಫೀಲ್ಡಲ್ಲೇ ಆಗಲಿ ನಾಲ್ಕು ಜನ ಸಪೋರ್ಟ್ ಮಾಡೋರು ಇದ್ದಾರೆ ಅಂದರೆ ತುಂಬ ಹುಮ್ಮಸ್ಸು ಉತ್ಸಾಹಗಳೆಲ್ಲ ಇರುತ್ತೆ. ಅದರಲ್ಲಿ ಹೆಣ್ಮಕ್ಳಿಗೆ ಜಾಸ್ತಿ ಸಪೋರ್ಟರ್ಸ್ ಇದ್ದಾರೆ ಅನ್ನೋ ಖುಷಿಲೇ ಗೆದ್ದುಬಿಡ್ತಾರೆ ಪ್ರಪಂಚನ, ಆ ಥರ ನೋಡಿ. ಅದೇ ಥರ ಫಸ್ಟ್ ಹೇಳ್ಕೊಟ್ನಲ್ಲ, ಫಸ್ಟ್ ಹಾಕಿದೆ ಅಲ್ವಾ ನಾಲ್ಕು ಬೀಡ್ಸು, ಸೇಮ್ ಹಾಗೇ ಹಾಕ್ಕೊಂಡು ಲಾಸ್ಟಿಗೆ ಮತ್ತೊಂದು ನಾಲ್ಕು ಚೈನ್ ತೊಗೊಂಡು ಹಾಕ್ಕೊಂಡು ಆಮೇಲೆ ಒಂದು ಎರಡು ಮೂರು ಚೈನ್ ಹಾಕಿ ಈ ಥರ ದಾರನ ಉದ್ದ ಎಳ್ಕೊಂಡು ಕಟ್ ಮಾಡಿ, ಆಯಿತಾ? ನಿನ್ನೆ ನಾನು ನಿಮಗೆ ತೋರಿಸ್ದೆ ಅಲ್ವಾ, ಅದೇ ಥರನೇ. ಓಕೆ, ಅದಂದರೆ ಡೈರೆಕ್ಟ್ ಲಾಕ್ ಮಾಡ್ದಲ್ಲೇ ದಾರ ಕಟ್ ಮಾಡಿಬಿಟ್ರೆ ಒಂದೊಂದು ಸತಿ ಡಿಸೈನೆಲ್ಲ ಬಿಚ್ಚೋಗೋ ಸಾಧ್ಯತೆ ಇರುತ್ತೆ, ಅದೆಲ್ಲ ಪ್ರಾಬ್ಲಮ್ ಬರಬಾರ್ದಲ್ವಾ. ನೋಡಿ ಈ ಥರ ಬಂದಿದೆ ನೋಡಿ, ಈ ಥರ ಬರುತ್ತೆ ಡಿಸೈನು. ಅಲ್ಲಿ ಮೂರು ಚೈನ್ ಕೊಟ್ಟಿದ್ದೀನಿ ನೋಡಿ, ಲಾಸ್ಟಿಗೊಂದು, ಮಧ್ಯೆ ಒಂದು, ಸ್ಟಾರ್ಟಿಂಗಲ್ಲೊಂದು. ಆ ಚೈನ್ಗಳಲ್ಲಿ ಬೇಬಿ ಕುಚ್ಚು ಕಟ್ಟಲಿಕ್ಕೆ, ಅದರಲ್ಲಿ ಬೇಬಿ ಕುಚ್ಚು ಕಟ್ಕೊಳ್ಳೋದು. ಮತ್ತು ಇದು ಬೀಡ್ಸು ಡಿಸೈನ್ ಸಿಂಪಲ್ಲಾಗಿ ಹಾಕುವಂಥ ಡಿಸೈನು ಸೀರೆಗಳಿಗೆ. ನೀವೇ ಮನೆಯಲ್ಲಿ ಆರಾಮಲ್ಲಿ ಹಾಕ್ಕೋಬೋದು, ಏನು ಕಷ್ಟಪಡಬೇಕಂತ ಏನಿಲ್ಲ ಇದಕ್ಕೆ. ಡಬಲ್ ಕ್ರೋಶ ತ್ರಿಬಲ್ ಕ್ರೋಶ ಎಲ್ಲ ಹಾಕಿ ಎಳೆದು ಮಾಡಿ ರಾಮಾಯಣ ಮಹಾಭಾರತ ಮಾಡಬೇಕಂತೇನಿಲ್ಲ ನೋಡಿ, ಆರಾಮಾಗಿ ಮಾಡ್ಬೋದು. ನೋಡಿ ಇದು ಆರ್ಚು. ಇನ್ನು ನೆಕ್ಸ್ಟಲ್ಲಿ ನೆಕ್ಸ್ಟ್ ಲೆವೆಲ್ ಕ್ಲಾಸ್ಗಳಿರುತ್ತೆ. ನಾನು ನಿಮಗೆ ಫಸ್ಟ್ ಬೇಬಿ ಕುಚ್ಚು ಹೇಗೆ ಹಾಕೋದಂತ ಹೇಳ್ಕೊಟ್ಟು ಆಮೇಲೆ ನೆಕ್ಸ್ಟ್ ಕ್ಲಾಸ್ ಸ್ಟಾರ್ಟ್ ಮಾಡ್ತೀನಿ. ಯಾಕೆಂದರೆ ನಿಮಗೇನಾದರೂ ಸ್ಯಾರಿಗೆ ಹಾಕಬೇಕಂತ ಇದ್ದರೆ ಬೇಬಿ ಕುಚ್ಚು ಕೂಡ ಕಲಿಬೇಕಲ್ವ, ಅದಕ್ಕೆ ಈ ಥರ ಬೇಸು ಆರ್ಚ್ಗಳೆಲ್ಲ ಹಾಕ್ಕೊಂಡು ಮಧ್ಯದಲ್ಲಿ ಬೇಬಿ ಕುಚ್ಚೆಲ್ಲ ಹಾಕ್ಕೊಂಬಿಟ್ಟು ನೀವು ಒಂದು ಡಿಸೈನ್ನ ಕ್ರಿಯೇಟ್ ಮಾಡ್ಕೋಬೋದು ನಿಮ್ಮದೇ ಆದಂಥ ಸ್ಯಾರಿಗೆ. ಓಕೆನಾ? Thank you friends, support ಮಾಡಿ. ಓಕೆ.